ಬೆಳಗಾವಿಯಲ್ಲಿ ಕಾರ್ಮಿಕ ಸಚಿವ ಸಂತೋಷ ಲಾಡ್ ಹೇಳಿಕೆ, ತೊಂಬತ್ತೊಂದು ಅಸಂಘಟಿತ ಕಾರ್ಮಿಕ ವಲಯಗಳನ್ನು ಸರ್ಕಾರ ಗುರುತು ಮಾಡಿದೆ. ಬೆಳಗಾವಿಯಲ್ಲಿ ಸ್ಮಾರ್ಟ್ ಕಾರ್ಡ್ಗಳನ್ನು ಇಂದು ವಿತರಣೆ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಇಪ್ಪತ್ತು ಲಕ್ಷ ನಕಲಿ ಕಾರ್ಡ್ಗಳನ್ನು ಕಮ್ಮಿ ಮಾಡಿದ್ದೇವೆ. ಅಂಬೇಡ್ಕರ್ ಸೇವಾ ಕೇಂದ್ರವನ್ನು ಅತಿ ಶೀಘ್ರದಲ್ಲಿ ಆರಂಭ ಮಾಡಲಿದ್ದೇವೆ. ಕಾರ್ಮಿಕರು ನಮ್ಮ ಇಲಾಖೆಗೆ ಅರ್ಜಿಗಳನ್ನು ಹಾಕ್ತಾರೆ. ನಮ್ಮ ಇಲಾಖಾ ಸಿಬ್ಬಂದಿಗಳು ಕಾರ್ಮಿಕರ ಮನೆಗೆ ಹೋಗಿ ಮಾಹಿತಿಯನ್ನು ಸಂಗ್ರಹಿಸ್ತಾರೆ. ಇದರಿಂದ ನಕಲಿ ಕಾರ್ಡ್ಗಳ ಸಂಖ್ಯೆ ಸಂಪೂರ್ಣ ಕಡಿಮೆ ಆಗಲಿದೆ ಎಂದು ಪ್ರತಿಕ್ರಿಯಿಸಿದರು. ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಿಎಂ ಆಗುವ ಅವಕಾಶ ಸಿಗಲಿಲ್ಲ ಎನ್ನುವ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ನೀಡಿದರು.
ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು ತೊಂಬತ್ತೊಂದು ಸಣ್ಣ ಸಣ್ಣ ಕಮ್ಯುನಿಟಿಗಳು, ಯಾವ ಸಣ್ಣ ಸಣ್ಣ ಕಮ್ಯುನಿಟಿಗಳು, ಉದಾಹರಣೆವಾಗಿ ನೇಕಾರ ಇರ್ಬೋದು, ಅಥವಾ ಹಮಾಲ್ರು ಇರ್ಬೋದು, ಅಥವಾ ನಮ್ಮ ಕಿಳ್ಳೆಕ್ಯಾತ್ರ ಸಮಾಜ ಇರ್ಬೋದು, ಗೋಂದ್ಲೆ ಸಮಾಜ ಇರ್ಬೋದು, ಇಂಥ ಮಡಿವಾಳ ಸಮಾಜ ಇರ್ಬೋದು, ಸುಣಗಾರ ಸಮಾಜ ಇರ್ಬೋದು, ನೆವಾರ್ ಸಮಾಜ ಇರ್ಬೋದು, ಇಂಥೆಲ್ಲ ಹಲವಾರು ಸಮಾಜಗಳಿಗೆ ನಾವು ಇವತ್ತು ಸುಮಾರು ತೊಂಬತ್ತೊಂದು ಸೆಕ್ಟರ್ಗಳನ್ನ ಅಂತ ಹುಡುಕ್ಬಿಟ್ಟು ನಾವು ಇವತ್ತು ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ಏನು ಪ್ರಾರಂಭ ಮಾಡಿದ್ವಿ, ಟ್ರಾನ್ಸ್ಪೋರ್ಟ್ ಬೋರ್ಡು ಜೊತೆಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ತೊಂಬತ್ತೊಂದು ಸೆಕ್ಟರ್ ಜನಕ್ಕೆ ನಾವಿವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಅಣ್ಣನವರ ನೇತೃತ್ವದಲ್ಲಿ ಲಕ್ಷ್ಮೀ ಹೆಬ್ಬಾಳ್ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಶಾಸಕರು, ಎಲ್ಲ ಸಂಸದರು, ಎಲ್ಲ ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ. ಇದು ಸರ್ಕಾರದ ಕಾರ್ಯಕ್ರಮ, ಅವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ.
ಸರ್, ಈಗ ಈ ದೊಡ್ಡ ದೊಡ್ಡ ಕಂಪ್ನಿಗಳು ಸರ್ ಥರ್ಡ್ ಪಾರ್ಟಿಯಿಂದ ತೊಗೊತಾ ಇದ್ದಾರೆ. ಅಂದರೆ ಜಾಬ್ಗಳಲ್ಲಿ ಅವರಿಗೆ ಈ ಲೇಬರ್ ರೂಲ್ಸ್ ಅಪ್ಲೈ ಆಗುತ್ತಾ ಅಥವಾ ಅದು ಯಾವ ರೀತಿ ಮಾಡ್ತಾರೆ?
ಇಲ್ಲ, ಔಟ್ಸೋರ್ಸ್ ಮೊದಲನೇ ಇದೆ. See, if there is a provision under the act itself, ಏನು ಕಾಂಟ್ರಾಕ್ಟ್ ಬೇಸಸ್ ಮೇಲೆ ತೊಗೋಬೇಕಂತಕ್ಕಂಥದ್ದು ಔಟ್ಸೋರ್ಸ್ ಮಾಡಿ ಭಾಳಷ್ಟು ಕಂಪ್ನಿಗಳು ತೊಗೊಳ್ತವೆ. ಒಂದು ಮಿನಿಮಮ್ ವೇಜಸ್ ಆಯ್ತಲ್ಲ, ಗ್ರ್ಯಾಚ್ಯುಟಿ ಅವೆಲ್ಲ ಕೊಡ್ತಾರಲ್ಲ ಅಂತಕ್ಕಂಥ ಒಂದು, ಎಸ್ಪೆಷಲಿ ಇಂಡಸ್ಟ್ರಿ ರಿಲೇಟೆಡು ಆ ರೀತಿಯಾಗಿ ಒಬ್ಬರನ್ನೇ ಪರ್ಮನೆಂಟ್ ಜಾಬಿಗೆ ಪ ಟೆಂಪ್ರರಿ ಜಾಬಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ಪರ್ಮನೆಂಟ್ ಜಾಬಿಗೆ ಕೊಡ್ತಕ್ಕಂಥ ಟೆಂಪ್ರರಿ ಭಾಳ ವರ್ಷದಿಂದ ಮಾಡ್ತಾಯಿದ್ದಾರೆ, ಅದನ್ನು ನಾವು ಮಾಡಿಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿಸ್ತಕ್ಕಂಥದ್ದು ಅಥವಾ ಅವ್ರ ರೋಲಲ್ಲಿ ಕಳಿಸ್ತಕ್ಕಂಥದ್ದಕ್ಕೆ ನಮಗೆ ಪ್ರಾವಿಷನ್ ಇದೆ.
ಸರ್, ನಕಲಿ ಕಾರ್ಡ್ ಎಷ್ಟು ಇದು
ಹೇಳಾಯ್ತಲ್ಲಪ್ಪ, ಐವತ್ತಾರು ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದು ಈಗ ಮೂವತ್ತೈದು ಲಕ್ಷಕ್ಕೆ ತಂದಿದ್ವಿ, ಸುಮಾರು ಇಪ್ಪತ್ತು ಲಕ್ಷ ಕಾರ್ಡ್ ಕಮ್ಮಿ ಮಾಡಿದ್ದೀವಿ. ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಕಾರ್ಯಕ್ರಮ ಚಾಲು ಆಗುತ್ತೆ. ಈಗ ಆಲ್ರೆಡಿ ನಲ್ವತ್ತು ಮೂರು ಸೆಕ್ಟರ್ಗಳು ನಮಗೇನಿದಾವೆ, ನಲ್ವತ್ತ್ಮೂರು ಸೆಕ್ಟರ್ಗಳಲ್ಲಿ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಆಂಬ್ಯುಲೆನ್ಸ್ ಗಾಡಿ ಗಾಡಿ ರೆಡಿ ಮಾಡ್ತಾಯಿದ್ವಿ. ಆಂಬ್ಯುಲೆನ್ಸ್ ಅಲ್ಲ, ಗಾಡಿ ರೆಡಿ ಮಾಡ್ತಾಯಿದ್ವಿ. ನಮ್ಮ ಯಾರು ಬೆನಿಫಿಷರಿ ಇದ್ದಾರೆ, ಯಾರು ನಮಗೆ ಅರ್ಜಿ ಹಾಕ್ತಾರೆ, ಆ ಬೆನಿಫಿಷರಿ ನೇರವಾಗಿ ಹೋಗಿ ಅವ್ರ ಮನೆಗೆ ಹೋಗಿ ಚೆಕ್ ಮಾಡಿ ಅಲ್ಲೇ ಆನ್ಲೈನ್ ನಮಗೆ ಡಾಟಾ ಕಳಿಸ್ತಕ್ಕಂಥದ್ದು, ಅವರು ಏನು ಕೆಲಸ ಮಾಡ್ತಾರೆ, ಏನು ವೃತ್ತಿ, ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ದರೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಯಾರು ಅನ್ನೋ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ರಾಂಗಾಗಿ ರಿಜಿಸ್ಟರ್ ಮಾಡಿರ್ತಾರೆ ಅಂಥವ್ರನ್ನ ಪತ್ತೆ ಹಚ್ಚಲಿಕ್ಕೆ ಭಾಳ ಈಸಿ ಆಗುತ್ತೆ. ಸೊ ಹಂಗಾಗಿ ಇನ್ನೊಂದು ಆಲ್ರೆಡಿ ಪ್ರಕ್ರಿಯೆ ಚಾಲು ಆಗಿದೆ, ಇನ್ನೊಂದು ತಿಂಗಳಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ಕಂಪ್ಲೀಟ್ ಎಲ್ಲ ನಲ್ವತ್ತು ಮೂರು.
Sir, Belagavi Belagavi E S E S S E S I ಹಾಸ್ಪಿಟಲ್ದು ಏನು?
E S I hospital last time ಬಂದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ ಕೂಡ. ಯಾಕಂದರೆ ಪಾರ್ಟ್ ಟೈಮ್ ನಾವು ಆಸ್ಪತ್ರೆ ಕ್ಲೋಸ್ ಮಾಡಿರೋದ್ರಿಂದ ಹೊಸ ಆಸ್ಪತ್ರೆ ಕಟ್ಟಲಿಕ್ಕೆ ಹ್ಯಾಂಡ್ ಓವರ್ ಕೇಂದ್ರ ಸರ್ಕಾರಕ್ಕೆ ಆಲ್ರೆಡಿ ಮಾಡಿದ್ದೇವೆ. ಅದ್ರ ಪರ್ಯಾಯವಾಗಿ ನಮಗೆ ಒಂದು ಟೆಂಪ್ರವರಿ ನಾವು ನಡೆಸ್ತೀವಿ ಆಸ್ಪತ್ರೆಯನ್ನು, ನಮಗೆ ಬಾಡಿಗೆ ಕೊಡಿ ಅಂತ ನಾವು ಬರೆದಿದ್ವಿ. ಅವರು ಮೊದಲು ಕೊಡ್ತೀವಿ ಅಂತ ಹೇಳಿದರು. ಅದಾದಮೇಲೆ ಎರಡು ಮೂರು ಸಲ ಟೆಂಡರ್ ಕರೆದ್ವಿ. ಅದಾದ ನಂತರ ಕೇಂದ್ರ ಸರ್ಕಾರ ನಾವು ಟೆಂಡರ್ ನಾವು ಬಾಡಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ಬರೆದ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನಾವೀಗ ಅದನ್ನ ಸದ್ಯಕ್ಕೆ ನಿಂದಿರಿಸಿದ್ದೀವಿ. ಹೊಸ ಆಸ್ಪತ್ರೆ ಆಗೋವರೆಗೆ ಕಾಯಬೇಕು. ಆದರೆ ಯಾರ್ಯಾರು ನಮ್ಮಲ್ಲಿ I P holders ಇದ್ದಾರೆ, ಅವರು ಬೇರೆ ನಮ್ಮ ಅಕ್ರೆಡಿಟೇಷನ್ ಆಗಿರ್ತಕ್ಕಂಥದ್ದು ಏನು ಬೇರೆ ರೆಫರಲ್ ಆಸ್ಪತ್ರೆಗಳು ಅಲ್ಲಿ ಹೋಗ್ತಾ ಇದ್ದಾರೆ.
ಅಲ್ಲ ಸರ್, ಅತಿ ದೊಡ್ಡ ಜಿಲ್ಲೆ ಸರ್ ಇದು. ಹಿಂಗೆ ಏಕಾಏಕಿ ಹಾಸ್ಪಿಟ್ಲ್ ಬಂದ್ ಮಾಡಿ ಆ, ಕೇಂದ್ರ ಸರ್ಕಾರ ಕೊಡಂಗಿಲ್ಲ ಅಂತ ಹೇಳಿ ಹೇಳಿಬಿಟ್ರೆ ಲಿಖಿತವಾಗಿ.
ರೈಟಿಂಗ್ನಾಗ ಲಿಖಿತ ರೂಪದಲ್ಲಿ ಕೊಡ್ ಕೊಡ್ತೇನೆ ನಿಮಗೆ.
ಸರ್, ಈಗ ಕಾರ್ಮಿಕರ ಮದುವೆ ಆದವರಿಗೆ ನಿಮ್ದೇನೋ ಒಂದು ಸ್ಕೀಮ್ ಇದೆ, ಅದು ದುಡ್ಡು ಬರ್ತಾ ಇಲ್ಲ ಅಂತ ಕೆಲವರಿಗೆ.
ಸಹಾಯಧನ ಇದೆ. ಇಲ್ಲ, ಆ ಥರ ಏನು ಹೇಳ್ತದೆ ಅದಕ್ಕೆ ಹೇಳೋದು. ಜನರಲ್ಲಾಗಿ ಎಲ್ಲರೂ ನಮ್ಮನ್ನು ಇದೇ ರೀತಿ ಹೇಳ್ತಾರೆ. ನಮಗೆ ಕೊಟ್ಬಿಟ್ರೆ ಈಗ ವೆರಿಫೈ ಮಾಡಿ ಹೇಳ್ಬಿಡ್ತೀವಿ. ಏನಾಗುತ್ತೆ ಅಂತಂದ್ರೆ ಅದ್ರಾಗೆ ಸುಮಾರು ನಮ್ಮಲ್ಲಿ ಈ ಮದುವೆಗೆ ಏನು ಅಪ್ಲಿಕೇಶನ್ಸ್ ಬರ್ತಾ ಇದ್ದಾವೆ, ಬಹುಶಃ around but sixty five percent ನಾವು ಪತ್ತೆ ಹಚ್ಚಿದಾಗ ತಪ್ಪಾಗಿ ಬರ್ತಾ ಇದೆ. ಯಾಕಂದ್ರೆ ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರೋದ್ರಿಂದ ಕೆಲವರು ಯಾರು ಕಟ್ಟಡ ಕಾರ್ಮಿಕರಲ್ಲ ಅವರು ಕೂಡ ಅದನ್ನ ಅಪ್ಲೈ ಮಾಡ್ತಾರೆ. ಸೊ ನಿಮ್ದು ಏನಾನ ಪರ್ಟಿಕ್ಯುಲರ್ ಇಲ್ಲೇ ಇದ್ದರೆ ಇಲ್ಲೇ ಕೊಡಿ. ಈಗ ನಮ್ಮೆಲ್ಲ ಇಲ್ಲೇ ಬೋರ್ಡ್ ಎಲ್ಲ ಇದೆ, ಇಲ್ಲೇ ಇನ್ಸ್ ನಾವು ವೆರಿಫೈ ಮಾಡಿ ಹೇಳ್ಬಿಡ್ತೀವಿ.
ಆಯ್ತು, ಮುಗಿದ್ಮ್ಯಾಗ ಒಂದ್ಸಲ ಮುಗಿದ್ಮ್ಯಾಗ.
ಕೊಡಿ, ಅಲ್ಲಿ ಕೊಡ್ರಿ.
ಒಬ್ಬ ಐತೆ ಸರ್, ಇವಾಗ ಅವ್ರಿಗೆ ಪ್ಯಾರಾಲಿಸಿಸ್ ಆಗಿ ಮನ್ಯಾಗ ಕೂತಾರ.
ಅಲ್ಲಿ ನೀವು ಕೊಟ್ರಿ ಪ್ರೆಸ್ ಮೀಟ್ ಮುಗಿಲ್ಲಪ್ಪ ರಜಾ, ಅಲ್ಲಿ ಕೊಡಪ್ಪ ಮಾತಾಡ್ತಾರೆ, ಇಲ್ಲೇ ತಂದು ಕೊಟ್ರಿ ಹೆಂಗೆ?
ಕೊಡಿ ಸರ್, ಇಲ್ಲಿ ಕೊಡಿ.
ಸರ್, ಈಗ ಗೋವಾದಲ್ಲಿ ಕನ್ನಡಿಗರ ಮೇಲೆ ಹ- ಪದೇ ಪದೇ ಹಲ್ಲೆ ಆಗ್ತಕ್ಕಂಥದ್ದು ಯಾಕೆ ಸರ್ ಈ ಥರ ಅವ್ರದ್ದು ಧೋರಣೆ ಅಂತ?
ಅಲ್ಲ, ಈ ಥರ ಮಿಸ್ಹ್ಯಾಪ್ಸ್ ಎಲ್ಲ ಸ್ಟೇಟ್ಗಳಲ್ಲಿ ಆಗ್ತಾ ಇದ್ದಾವೆ. ಕನ್ನಡ ಅಂತಲ್ಲ, ಮಹಾರಾಷ್ಟ್ರ, ಯು ಪಿ, ಬಿಹಾರ್ ಈ ಥರ ಎಲ್ಲ ಕಡೆ ಮಿಸ್ಬಿಹೇವ್ ಆಗ್ತತೆ. ಅದಕ್ಕೆ ಲಾರ್ಜರ್ ಇಂಟ್ರೆಸ್ಟ್ಲಿಂದೆಲ್ಲ ಟ್ರೂ ಸ್ಪಿರಿಟ್ನಲ್ಲಿ ನೋಡ್ಕೋಬೇಕು. ಬಟ್ ಈ ರೀತಿ ಆಗದಂತೆ ನಾವು ನಮ್ಮ ಕನ್ನಡಿಗರು ಇಡೀ ದೇಶದಲ್ಲಿ ಎಲ್ಲೇ ರೀತಿ ಈ ರೀತಿಯಾದ ಅವ್ರ ಮೇಲೆ ದೌರ್ಜನ್ಯಗಳಾದರೆ ಸರ್ಕಾರಗಳು immaterial of any political party ಯಾವುದೇ ಸರ್ಕಾರ ಇದ್ದರೆ ನಾವು ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೇನು ಬೇಸಿಕ್ ಏನು ತೊಂದರೆ ಆಗುತ್ತೆ ಅದನ್ನ ನಾವು ಪತ್ತೆ ಹಚ್ಚಿ ನಾವು ಸರ್ಕಾರಗಳು ಕ್ರಮ ತಗೊಳ್ತಕ್ಕಂಥದ್ದು ನಾವು ಮಾಡ್ತೀವಿ.
ಸರ್, ಈಗ ಕನ್ನಡ ಕಡ್ಡಾಯಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಆಗ್ತಾ ಇದೆ ಸರ್. ಬೆಳಗಾವಿಯಲ್ಲಿ ಎಂ ಇ ಎಸ್ ಸಂಘಟನೆ ಕನ್ನಡ ಕಡ್ಡಾಯಕ್ಕೆ ವಿರೋಧ ಮಾಡ್ತಾ ಇದೆ ಸರ್ ಬಾಲಿಕೆಯಲ್ಲಿ.
ಅಲ್ಲ, ಅವ್ರ ಅಭಿಪ್ರಾಯ ಅದು. ಈಗ ನಮ್ಮ ಸರ್ಕಾರದ ನಿಲುವು ನಾವು ಮಾತಾಡ್ತೀವಿ. ಸೊ ಅವರು ಅವ್ರು ನಮಗೆ ಸಂಬಂಧ ಬರೋದಿಲ್ಲಲ್ಲ ಆ ಸಂದರ್ಭದಲ್ಲಿ. ಈಗ ಅವ್ರ ಅಭಿಪ್ರಾಯಗಳು ಅವರು ಏನೇನು ಹೇಳ್ಕೋಬೋದು. ಬಟ್ ನಮ್ಮ ಸರ್ಕಾರದ ಉದ್ದೇಶ, ಸರ್ಕಾರದ ನಿಲುವು ನಮ್ಮೆಲ್ಲರ ಕನ್ನಡಿಗರ ನಿಲುವಾಗಿರ್ತದೆ.
ಸರ್, ನಿನ್ನೆ ವಿಜಯಪುರದಲ್ಲಿ ಒಂದು ಸಮಾವೇಶ ಇತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ನೋವಿನಿಂದ ಮಾತಾಡಿದ್ರು. ನಾನು ಸುಮಾರು ನಲ್ವತ್ತು ನಲವತ್ತೈದು ವರ್ಷ ಕಾಂಗ್ರೆಸ್ನಲ್ಲಿದ್ದೆ, ಬ್ಲಾಕ್ ಅಧ್ಯಕ್ಷನ ಹಿಡ್ಕೊಂಡು ಎ I C C ಅಧ್ಯಕ್ಷನಾಗಿದ್ದೀನಿ, ಆದರೆ ಸಿ ಎಂ ಆಗೋ ಅವಕಾಶನೇ ಸಿಗಲಿಲ್ಲ.
ಪಕ್ಷ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ರು.
ಅಲ್ಲ, ನೀವು ಯಾವ ರೆಫರೆನ್ಸ್ನಲ್ಲಿ ಹೆಂಗೆ ಹೇಳ್ತಾರೆ, ನೀವು ಹೆಂಗೆ ಬೇಕಿದಂಗೆ ತಿರ್ಸ್ಬೋದು ಅದನ್ನ. ಅವ್ರು ಹೇಳಿರ್ತಕ್ಕಂಥ ರೆಫರೆನ್ಸ್ ನನ್ನ ಪ್ರಕಾರ ಯಾರು ಯಾವ ಸಂದರ್ಭ ಯಾವ ಸಂದರ್ಭದಲ್ಲಿ ವಿವರಿಸಿ ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ರೆಫರೆನ್ಸಲ್ಲಿ ಹೇಳಿರ್ತಕ್ಕಂಥದ್ದು ಬೇರೆಯವ್ರಿಗೆ ಎಕ್ಸಾಂಪಲ್ ಕೊಡ್ತಾಯಿದ್ರು. ಕೆಲವು ಸಂದರ್ಭದಲ್ಲಿ ನನಗಿಂತ ಆಪರ್ಚುನಿಟಿ ಮಿಸ್ ಆಗಿದ್ರು ಕೂಡ ನನಗೆ ಇವತ್ತು ಎ ಐ ಸಿ ಸಿ ಅಧ್ಯಕ್ಷ ಆಗಿದ್ದೀನಿ ಎಂಬ ಉತ್ ಉದ್ದೇಶದಿಂದ ಹೇಳಿದ್ದಾರೆ ವಿನ ಹೊರತು ನೀವು ಅದನ್ನು ಯಾವ ರೀತಿ ಬೇಕಿದ್ರೆ ಅದನ್ನ ಕೇಳ್ಬೋದು. According to me I am taking it very positive ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮಹದಾಯಿ ವಿಚಾರ ಸಂಬಂಧಪಟ್ಟೆ ಮತ್ತೆ ಗೋವಾದವರು ಖ್ಯಾತೆ ತೆಗೆದ ಸರ್.
ಖರ್ಗೆ ಖರ್ಗೆ ಅವ್ರು ಆಗ್ಬೇಕಿತ್ತಲ್ಲ ಸರ್ ರಾಜ್ಯದ ಮುಖ್ಯಮಂತ್ರಿ?
ಹಾಂ, He is one of the most eligible person.
ಖರ್ಗೆ ಅವ್ರು ಆಗ್ಲೇಬೇಕಿತ್ತು ನಲವತ್ತು ವರ್ಷ.
ಅವರು ಖರ್ಗೆ ಸಾಹೇಬ್ ನಡೆದಿರ್ತಕ್ಕಂಥ ದಾರಿ, ಅವ್ರು ಬಂದಿರತಕ್ಕಂಥ ಡೆಡಿಕೇಶನ್ನು, ಬಹುಶಃ ಇಡೀ ಭಾರತ ದೇಶದಲ್ಲಿ ಅವರು ಭಾಳ ಸಿಸ್ಟಮೆಟಿಕ್ ಆಗಿ ಅಸೆಂಬ್ಲಿ ಆಗಿರಲಿ, ಪಾರ್ಲಿಮೆಂಟ್ ಆಗಿರಲಿ. ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಅವರು ನನಗೊಂದು ಸ್ವಲ್ಪ ಅವಕಾಶ ಇತ್ತು ಅವ್ರ ಜೊತೆ ಪಾರ್ಲಿಮೆಂಟ್ನಲ್ಲಿ ಅಸೆಂಬ್ಲಿನಲ್ಲಿ ತಿರುಗಾಡ್ಲಿಕ್ಕೆ. ಇಲ್ಲಿ ಬೆಲ್ಗಾಮ್ನಲ್ಲಿ ಮೊದಲನೇ ಬಾರಿಗೆ ಅಸೆಂಬ್ಲಿ ಆಗಿತ್ತು ಅವಾಗ, ನಿಮ್ಗೆ ನೆನಪಿರ್ಬೇಕು, ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಕೂಡ ಅವ್ರು ಇರ್ತಾಯಿದ್ದರು. ಅವರು ಸದನದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೀವು ನೋಡಿದ್ರೆ ಯಾವುದು ಸುಮ್ಮನೆ ಕಾಟಾಚಾರಕ್ಕೆ ಮಾತನಾಡ್ತಕ್ಕಂಥದ್ದಾಗಲಿ, ಕಾಟಾಚಾರಕ್ಕೆ ಅಲಿಗೇಷನ್ ಮಾಡ್ತಕ್ಕಂಥದ್ದಾಗಲಿ ಯಾವತ್ತೂ ಮಾಡಿಲ್ಲ. So is one of the most ಏನೋ one of the most principled politician, dedicated, Buddha, Basava, Ambedkar ಒಂದು ತತ್ವ ಸಿದ್ಧಾಂತದಲ್ಲಿ ಬದುಕಿರ್ತ ಬದುಕಿರ್ತಕ್ಕಂಥ ಹಾದಿಯಲ್ಲಿ ಬಂದಿರತಕ್ಕಂಥ ಖರ್ಗೆ ಸಾಹೇಬರು, he deserves all the post in this country ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಗೋವಾದಲ್ಲಿ ಮತ್ತೆ ಮಹದಾಯಿ ವಿಚಾರ ಮತ್ತು ಖ್ಯಾತೆ ತೆಗಿತಾ ಇದ್ದಾರೆ ಸರ್.
ಹ್ಞೂ
ಸಿ ಎಂ ಅವರು ಖ್ಯಾತೆ ತೆಗಿತಾ ಇದ್ದಾರೆ ಸರ್ ಮಹದಾಯಿ ವಿಚಾರ ಸಂಬಂಧಪಟ್ಟಾಗ ಗೋವಾ.
ಅಂದ್ರೆ ಕರ್ನಾಟಕ ಸರ್ಕಾರ ಮಹದಾಯಿ ವಿಷಯವನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ.
ಸರ್ ಸರ್ ಒಂದ್ ಕಡೆ ಗಡಿ ಆ, ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಹಾರಾಷ್ಟ್ರ, ಮತ್ತೊಂದ್ ಕಡೆ ಗೋವಾ.
ಅಲ್ರಿ ನಿಮಗೆ ಅಲ್ಲ
ಆ, ಈ ಕೇಂದ್ರದ ನಾಯಕರಿರ್ಬೋದು ಅಥವಾ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈವರೆಗೆ ವಿಫಲ ಆಗೈತೆ, ನಿರ್ಲಕ್ಷ್ಯವನ್ನು ಮಾಡ್ತಾರೆ, ಹಾಗಾಗಿ ಆ ಯೋಜನೆ ಆಗ್ತಿಲ್ಲ ಅನ್ನುವಂಥದ್ದು.
ಅಲ್ಲ ಈಗ ನಮ್ಕಿನ್ನ ಚೆನ್ನಾಗಿ ನಿಮಗೂ ಮಾಹಿತಿ ಇದೆ ಅಲ್ವಾ? ನೀವು ನಮ್ಮನ್ನು ಕೇಳ್ತೀರಿ, we are very happy to answer it, but do you don't know what is the reason?
Central
ಮತ್ತು ನೀವು ಅವ್ರನ್ನೇ ಕೇಳೋಕೆ ಬಿ ಜೆ ಪಿ, ನೀವು ಅದನ್ನ ಕಡ್ಡಾಯ ಅಲ್ರಿ
ಸರ್, ಅವ್ರನ್ನೂ ಕೇಳ್ತಿ ಕೇಳ್ತೀವಿ ಸರ್, ಅವ್ರನ್ನೂ ಕೇಳ್ತೀವಿ,
ಅಲ್ಲ, ನೀವು
ಅಲ್ರಿ ಕೇಳದಲ್ರಿ, ನೀವು ಜನಕ್ಕೆ ಕೂಡ ಅರ್ಥ ಮಾಡೋಕ್ಕಂಗೆ ಹೇಳ್ಬೇಕು.
ಬಂದಾಗ ಅವ್ರನ್ನೂ ಕೇಳೇ ಬಿಟ್ಟಿರ್ತೀವಿ, ಅವ್ರ ಪ್ರಶ್ನೆ ಮಾಡೇ ಬಿಟ್ಟಿರ್ತೀವಿ.
ಯಾಕಂದ್ರೆ ನೀವೇನು ಕನ್ಕ್ಲೂಡ್ ಮಾಡ್ತೀರ ಅದನ್ನು ಇದೆ, ಕನ್ಕ್ಲೂಡ್ ಸರಿಯಾಗಿ ಮಾಡಿರಿ, ಕೇಂದ್ರ ಸರ್ಕಾರದ ವೈಫಲ್ಯತೆ ಅಂತ ಹೇಳಬೇಕು. ಯಾಕಂತಂದರೆ ಪದೇ ಪದೇ ಮುಖ್ಯಮಂತ್ರಿಯವರು ದುಡ್ಡು ರೆಡಿ ಇದ್ದೀವಿ, ಟೆಂಡರ್ ಕೂಡ ಕರೆದಿದ್ದೀವಿ ಅಂತ ಹೇಳಿ ನೂರಾರು ಸಲ ಹೇಳಿದ್ರು ಕೂಡ ಎಲ್ಲ ವಿಷಯದಲ್ಲಿ ಇದೇ ರೀತಿ ಮಾಡ್ತಾ ಇರ್ತಾರೆ. ಇದು ಮಾದಾಯ ಆಗಿದೆ ಅಂತ ಹೇಳಿ ಬಿ ಜೆ ಪಿಯವರು ಸರ್ಕಾರ ಎಲ್ಲ ಮೆರವಣಿಗೆಗಳೆಲ್ಲ ಮಾಡಿ ಹಾಂ ಹಾಂ ಆ ಮತ್ತು ಅದ್ರ ಬಗ್ಗೆ ಏನು ಕೇಳಲ್ವಾ ನೀವು?
ಸಿ ಸಿ ಹಂಚದಲ್ಲಿ ಸಿ ಹಂಚದಲ್ಲಿ ಸಿ ಹಂಚ
ಈಗ ಅವ್ರೇನು ಆರ್ಕೆ ಉತ್ತರ ಕೊಟ್ಟು ಹೋಗ್ಬಿಡ್ತಾರಾ? They are not responsible for this. To ask anything on this issue B J P has got any morality. ಅವರೇ ಬಂದು ಸಿ ಎನ್ ಜಿ ಗೆಜೆಟ್ ತೋರಿಸಿ ಎಲ್ಲ ಮೆರವಣಿಗೆ ಮಾಡಿಬಿಟ್ರಲ್ರಿ.
ಈಗ ಅವ್ರದ್ದೇ ಸರ್ಕಾರ ಇದೆ ಸರ್ ಬಿಜೆಪಿ, ಬಟ್ ಅದ್ರ ಬಗ್ಗೆ ತುಟಿ ಪಿಟಿ ಕಾಣ್ತಾ ಇಲ್ಲ ಸರ್ ಅವ್ರಿಗೆ.
ಅದು ನೀವು ಅವ್ರನ್ನ ಕೇಳ್ಬೇಕ್ರಿ. ನಾವು ಹೇಳಿದ್ರೆ ಮೋದಿ ವಿರುದ್ಧ ಸಹ ಮೋದಿ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತೀವಿ, ಬಿ ಜೆ ಪಿ ವಿರುದ್ಧ ಮಾತನಾಡ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ನೀವು ಅವ್ರನ್ನೇ ಕೇಳಬೇಕು. ಪಟ್ಟಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಕೇಳ್ರಿ, ಒಬ್ಬರು ಒಂದು ಉತ್ತರಕ್ಕೆ ಬರಲ್ಲ, ಒಂದೊಂದು ಪ್ರಶ್ನೆಗೂ ಹತ್ರಕ್ಕೆ ಬರಲ್ಲ
ಸರ್, ಈಗ ಅವ್ರು ಹೇಳ್ತಾರೆ ಈ ರಾಜ್ಯ ಸರ್ಕಾರದ ಅವ್ರು ಕೂಡ ನಿಯೋಗ ತಗೊಂಡ್ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ.
ಕಾಂಗ್ರೆಸ್ ಸಂಸದರು.
ಅವ್ರು. ರಾಜ್ಯ ಸರ್ಕಾರದ ಬ- ಸಂಸದ ನಿಯೋಗ ತಗೊಂಡ್ ಹೋಗ್ಬೇಕು
ಸಂಸದ್ ಸಂಸದರು ಆಯ್ತು.
ಅಲ್ರಿ. ಈಗ ಗೋವಾಗೆಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಬೇರೆ ಕಡೆ ಎಲ್ಲ ಕ್ಲಿಯರೆನ್ಸ್ ಕೊಟ್ರಲ್ಲ, ಈಗ ಮಾಡಿದ್ರಂತಲ್ಲಿ ಹಾಂ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲಿದ್ರು ಕೂಡ ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ ಅಲ್ವಿ, ಹೆಂಗೆ ಕೊಟ್ರಂತ ಮತ್ತೆ ಅಲ್ಲಿ ನೋಡ್ರಿ. ನೀವು ಮಾಡ್ಸ್ಕೊಂಬರಲ್ಲ, ನಿಮ್ಮ ಹತ್ರ ಎಂ ಪಿಗಳಿದಾರಲ್ಲ. ಸುಮ್ಮನೆ ಒಂದು ಹೇಳೋದು. ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಸಚಿವರು ಹಲವಾರು ಸಲ ಹೋಗಿದ್ದೇವೆ, ಲೆಟರ್ಗಳು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಬಹಿರಂಗವಾಗಿ ತಮಗೆ ಹೇಳಿದ್ದಾರೆ. ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವ್ರು ಹೇಳ್ತಾರೆ, ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವಾಗ ಮಾಡೋಲ್ಲ ನಮ್ಮ ಮೇಲೆ ಹೇಳ್ತಕ್ಕಂಥದ್ದು ಅಷ್ಟೇ. ಅದು ಈ ಕಳೆದ ಸಾಹೇಬ ಅವ್ರದ್ದೇ ಇತ್ತಲ್ರಿ, ಕೇಂದ್ರದಲ್ಲಿ ಅವರೇ ಇದ್ದರು, ರಾಜ್ಯದಲ್ಲಿ ಕೂಡ ಅವರೇ ಇದ್ರಲ್ಲ. ಎರಡು ಸಾವಿರ ಯಾವ ಮೊನ್ನೆ ಹದಿನೆಂಟರಿಂದ ಇಪ್ಪತ್ತೆರಡುವರೆಗೆ ಅವರೇ ಇದ್ರಲ್ಲ, ಕೇಂದ್ರದಲ್ಲಿ ಅವರೇ ಇದ್ದರು, ರಾಜ್ಯದಲ್ಲಿ ಅವರೇ ಇದ್ದರು, ಯಾಕೆ ಮಾಡಲಿಲ್ಲ ಮತ್ತೆ? ಈ ಪ್ರಪೋಸಲ್ ಭಾಳ ವರ್ಷದ ಪೆಂಡಿಂಗ್ ಇದೆ ಅಲ್ರಿ. Why did not they do then?
ರಾಜಕೀಯ ಬಳಕೆ ಅಷ್ಟೇ ಸರ್,
ಅಲ್ರಿ ನಾನು ಕೇಳ್ತಾ ಅದೇ ಅವ್ರನ್ನ ನೀವು ಕೇಳಿ ಅಂತ ಹೇಳ್ತಿರೋದು.
ಕೇಳ್ತೀವಿ ಸರ್.
ಅಂದ್ರೆ ಜನರನ್ನ ಮೂರ್ಖರನ್ನಾಗಿ ಮಾಡ್ಕೊಂತ ಹೋಗ್ತಾ ಇದಾರೆ ಅನ್ನೋ.
ಇಡೀ ದೇಶ ಹಂಗೆ ಮತ್ತೆ ಮೂರ್ಖನೇ ಮಾಡ್ತಿರೋದು. ಹನ್ನೊಂದು ವರ್ಷದಿಂದ ಏನು ಮಾಡ್ಯಾರ ಮತ್ತೆ? ಟಿ ವಿಯಾಗ ನೋಡೋದು, ರಾತ್ರಿ ಎಂಟರಿಂದ ಹತ್ತು ಗಂಟೆ ಏನು ನಡೀತದೆ ಅದೇ ತೋರಿಸೋದು, ಅದೇ ದೇ ಒಪ್ಪಿಗೆ ಮಾಡೋದು ಅಷ್ಟೇ. ನ್ಯಾಷನಲ್ ಚಾನಲ್ಗಳು ಏನು ತೋರಿಸ್ತಾರೆ ಅದನ್ನೇ ಒಪ್ಪಿಗೆ ಮಾಡೋದು. ಕೆಲವು ಟಿ ವಿ ಆ್ಯಂಕರ್ಗಳು ಬಿ ಜೆ ಪಿ ವಕ್ತಾರಕ್ಕೆ ಜೋರು ಮಾತನಾಡ್ತಾರೆ ನ್ಯಾಷನಲ್ ಚಾನಲಲ್ಲಿ, ನೋಡಿಲ್ವಾ ನೀವು?
ನಾಲ್ಕೈದು ಜನಕ್ಕೆ ಕರೆಸೋದು, ಇವರೇ ಜೋರು ಪ್ರಶ್ನೆ ಕೇಳೋದು, ಇವ್ರದ್ದು ಯಾವಾಗ ಡೌನ್ ಆಗ್ತಿರ್ತು ಇನ್ನೊಂದು ಪ್ರಶ್ನೆ ಇನ್ನೊಬ್ರು ಕೇಳೋದು. ಇದು ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ರೀ. ಇದು ಇವ್ರಿಗೆ ಚೆನ್ನಾಗಿ ಅನಿಸ್ಬಿಡತ್ತೆ ಅಷ್ಟೇ. ಇದು ಈಗ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಪ್ರಧಾನಮಂತ್ರಿ ಯಾಕೆ ಹೊರಗೆ ಹೋಗ್ಬೇಕು? ನೂರ ಎಂಬತ್ತು ಕಂಟ್ರಿಗೆ ಹೋಗಿದ್ದಾರೆ, ನೂರ ಎಂಬತ್ತು ಸಲ ಹೊರದೇಶಕ್ಕೆ ಹೋಗಿದ್ದಾರೆ, ಅದ್ರಾಗ ಸುಮಾರು ತೊಂಬತ್ಮೂರು ಕಂಟ್ರಿಗೆ ಹೋಗಿ ಬಂದಿದ್ದಾರೆ. ಪಾರ್ಲಿಮೆಂಟ್ ಟೈಮಿಗೆ ಯಾಕೆ ಹೊರಗೆ ಹೋಗ್ಬೇಕು? ಯಾಕೆ ಸದನದಲ್ಲಿ ಉತ್ತರ ಕೊಡಬಾರ್ದಾ? ಇದು ಕೇಳೋಕೆ ಅವಕಾಶ ಎಲ್ಲರಿಗಿಲ್ಲ? ಕೊಡ ಯಾರೋ ಕಡೆ ಕಟ್ಟ ಬಡವನು ಕೂಡ ಅವ ಅವಕಾಶ ಐತೆ, ಅಧಿಕಾರ ಐತೆ ಕೇಳೋಕ್ಕೆ, ಅದನ್ನ ಕೇಳಬಾರ್ದು ಅವರಿಗೆ. ಒಟ್ಟು ಮೋದಿ ಸಾಹೇಬ್ರಿಗೆ ಏನು ಪ್ರಶ್ನೆ ಮಾಡಬಾರ್ದು, ಯಾವುದು ಏನು ಕೇಳಬಾರ್ದು ಅವ್ರಿಗೆ. ಒಟ್ಟು ಮೋದಿ ಸಾಹೇಬ್ರ ವಿರುದ್ಧ, ಬಿ ಜೆ ಪಿ ವಿರುದ್ಧ ಏನು ಮಾತನಾಡಬಾರ್ದು ಅಷ್ಟೇ. ಈ ದೇಶ ಎಲ್ಲಿಗೆ ಬಂದತ್ತಂದ್ರೆ ಯಾರು ನಿಮಗೂ ಆ ಸ್ವಾತಂತ್ರ್ಯ ಇಲ್ಲ, ನಿಮಗೆ ಗುರ್ತೈತಲ್ಲ, ನಿಮ್ಮದು ಪಿಕ್ಚರ್ ನಮ್ಮಂಗೆ ಐತಿ, ಏನು ಬೇರೆ ಇಲ್ಲ.
ಈಗ ಜನಾರ್ದನ್ ರೆಡ್ಡಿ ಅವರು ಶ್ರೀರಾ ಬಳ್ಳಾರಿ,
ಸರ್, ಅದೇ ಸರ್, ಮಹದಾಯಿಗಾಗಿ ಈಗ ಹೋರಾಟ ಮಾಡ್ತೀವಿ ಅಂತ ಡಿ ಕೆ she ಅವರು ಹೇಳ್ತಾರೆ ಸರ್. ಆ ನಿಟ್ಟಲ್ಲಿ ಏನಾದ್ರು ತಯಾರಿ ಮಾಡ್ತಾರೆ?
ಈಗ ಹೋರಾಟ ಮಾಡೇ ಮಾಡ್ತೀವಲ್ರಿ, ಸದ್ ಕೇಂದ್ರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಕೇಂದ್ರಕ್ಕೆ ಒತ್ತಡ ತರ್ತಕ್ಕಂಥದ್ದು ಮಾಡೇ ಮಾಡ್ತೀವಿ.
ಈಗ ಧಾರವಾಡದಲ್ಲಿ ಧಾರವಾಡ ಉಸ್ತುವಾರಿ ಆದ್ರೂ ಕೂಡ ಬಳ್ಳಾರಿಯಲ್ಲಿ ನಿಮ್ದೊಂದು ಹಿಡಿತಾ ಐತೆ ಸರ್. ಈಗ ಮತ್ತೆ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಅವರು ಒಂದಾಗ್ತಿದ್ದಾರೆ, ಏನೋ ಇಂಪ್ಯಾಕ್ಟ್ ಆಗುತ್ತೆ
ಅವ್ರು ಒಂದಾದರೆ ಒಳ್ಳೇದಲ್ರಿ, ನಮ್ಮ ಇಂಪ್ಯಾಕ್ಟ್ ಏನಿದೆ ರೀ,
ಅಲ್ಲ ಅಲ್ಲಿ ರಾಜಕಾರಣ.
ಆ ಥರ ಏನಿಲ್ಲ. ಅವರು ಅವರಿಬ್ಬರು ಭಾಳ ವರ್ಷದ ಸ್ನೇಹಿತರು, ನನಗೆ ಒಳ್ಳೆ ಸ್ನೇಹಿತರು ಅವರು, ಅದ್ರಾಗೇನು ಒಳ್ಳೆ ಪ್ರಶ್ನೆನೇ ಇಲ್ಲ. But if they both if if alliance of two friends are happening, I'll be more than happy for them.